ಚೆನ್ನಾಗಿದ್ರೆ ಜನ ಬರ್ತಾರೆ ಅರ್ಥ ಆಯ್ತಾ ನೀವು ಜನ ಬರ್ತಿಲ್ಲ ಬರ್ತಿಲ್ಲ ಅನ್ನೋದೆಲ್ಲ ಬಿಟ್ಬಿಡಿ ಈ ನಾಟಕಗಳೆಲ್ಲ ಫಸ್ಟ್ ಸಿನಿಮಾ ಚೆನ್ನಾಗಿ ಮಾಡ್ಕೊಳ್ಳಿ ಕಂಟೆಂಟ್ ಇರೋ ಸಿನಿಮಾಗ್ ಜನ ಹುಡ್ಕೊಂಡ್ ಬಂದಿದ್ದಾರೆ ಹುಡ್ಕೊಂಡು ಎಷ್ಟು ಎತ್ತಕ್ಕೆ ಎತ್ಕೊಂಡು ಹೋಗಿದಾರೆ ಕನ್ನಡ ಸಿನಿಮಾ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತಿರೋಂತ ವಿಷಯ ಎರಡ್ ಸಾವಿರ ರೂಪಾಯಿ ಕೊಟ್ಟು ಸಿನಿಮಾ ನೋಡಿದಾರೆ ಜನ ಇಲ್ಲಿ ಆಯ್ತಾ ಎಲ್ಲರೂ ಬರ್ತಾರೆ ಬರ್ತಿಲ್ಲ ಬರ್ತಿಲ್ಲ ಅನ್ನೋದ್ಕು ಬರೋದ್ ಹೇಗೆ ಅನ್ನೋದನ್ನ ಮಾಡ್ರಿ ಆಯ್ತು ಬರೋದು ಹೇಗೆ ಅಂತ ಮಾಡ್ರಿ ಈಗ ನಾವು ಸಿನಿಮಾ ಮಾಡಿದ ಕಷ್ಟ ಬಂದ್ಬಿಡ್ಬೇಕು ಅನ್ನೋದೆಲ್ಲ ಸುಳ್ಳು ನಮ್ಮೇಲೆ ಪ್ರೀತಿ ಒಂದಷ್ಟು ಜನ ಬರ್ತಾರೆ ಆಮೇಲೆ ಸಿನಿಮಾ ಇಳಿಯಕ್ಕೆ ಸ್ಟಾರ್ಟ್ ಮಾಡಬೇಕು ಒಳಗಿರೋ ಕಂಟೆಂಟ್ ಇಳಿಯಕ್ಕೆ ಸ್ಟಾರ್ಟ್ ಮಾಡಬೇಕು ನಾವು ಫುಡ್ ಸಮ್ ಇಂಟ್ರೆಸ್ಟ್ ನಿಮಗೆ ಬರ್ತಿಲ್ಲ ಅಲ್ವಾ ನಿಮ್ಮೇಲೆ ಸಿಟ್ಟಿದೆ ಅವ್ರಿಗೆ ಚೆನ್ನಾಗಿ ಮಾಡ್ತಿಲ್ಲ ಅಂತ ಸಿಟ್ಟಿದೆ ಏನಕ್ಕೆ ಸಿಟ್ಟಿದೆ ಯಾವ್ದೋ ಮಲಯಾಳಿನ ಸಿನ್ಮಾ ಚೆನ್ನಾಗಿರುತ್ತೆ ನಮ್ಮವ್ರು ಯಾಕೆ ಮಾಡ್ತಿಲ್ಲ ಅನ್ನೋ ಸಿಟ್ಟಿರುತ್ತೆ ಅವ್ರಿಗೆ ಬೇರೆ ಭಾಷೆಗೆ ಏನಕ್ಕೆ ಹೋಗ್ತಾರೆ ಬೇರೆ ಭಾಷೆ ಏನಕ್ಕೆ ಚೆನ್ನಾಗಿದೆ ಚೆನ್ನಾಗಿದೆ ಅನ್ಸುತ್ತೆ ಅವ್ರಿಗೆ ಅವ್ರಿಗೇನು ಕನ್ನಡ ಸಿನಿಮಾ ಬಿಟ್ಟು ಹೋಗಬೇಕು ಆಸೆ ಇಲ್ಲ ಚೆನ್ನಾಗಿರೋ ಸಿನಿಮಾಗೆ ಹೋಗ್ತಾರೆ ಅವರು ಗೊತ್ತಿರೋದು ಕಾ ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರಲ್ಲಿ ಕಾಸ್ಮೋಪಲಿ ಫೆಸಿಲಿಟಿ ಪ್ರೇಮ್ ಲೋಕ ಮಾಡಿದಾಗ ಎಲ್ಲಾ ಭಾಷೆಯವರು ಒಳಗೆ ಬಂದರು ಇವತ್ತು ಎಲ್ಲಾ ಭಾಷೆಯವರು ಬೇರೆ ಪಿಕ್ಚರ್ಗೆ ಹೋಗ್ತಾರೆ ಅಂದ್ರೆ ನೀವು ನೀವು ದಾರಿ ತಪ್ಪಿದೀರಾ ನೀವು ಮಾಡ್ರಿ ಸಿನಿಮಾಗಳು ಮಾಡ್ರಿ ಆರಾಮಾಗಿ ಸುಮ್ಮನೆ ಸಿನಿಮಾ ಯೋಚನೆ ಮಾಡಿ ಬರೋ ಜನ ಇವತ್ತು ದುಡ್ಡು ಥರ ಯಾವತ್ತು ಕೊಟ್ಟಿರಲಿಲ್ಲ ಪ್ರೇಮ್ ಲೋಕ ಎಲ್ಲ ಒಂದು ರೂಪಾಯಿ ನೋಡತಾವ್ರು ಜನ ಅದೇ ಇವತ್ತು ಎರಡು ಸಾವಿರ ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾರೆ ಇವತ್ತು ಅರ್ಥ ಆಯ್ತಾ ಇವತ್ತು ಸಿನಿಮಾ ಜನಗಳನ್ನ ಯಾವತ್ತು ಬ್ಲೇಮ್ ಮಾಡಿ ಫುಡ್ ದ ಬ್ಲೇಮ್ ಆನ್ ಯುವರ್ ಸೆಲ್ ನೀವು ಸಿನಿಮಾ ಮಾಡಿ ಪಕ್ಕ ಥಿಯೇಟರ್ ಸಿನಿಮಾ ಹೋಗ್ಬೇಕು ನಿಮ್ ಥಿಯೇಟರ್ ಹಾಕ್ಬರಲ್ಲ ಅದು ಅರ್ಥ ಮಾಡ್ಕೊಳ್ಳಿ ನಿಮ್ಮ ಸಿನಿಮಾದಲ್ಲಿ ಏನೋ ಕೊರತೆ ಇದೆ ನೀವು ಮಾಡಿದವ್ರಿಗೆಲ್ಲ ಚೆನ್ನಾಗಿರುತ್ತೆ ನನ್ನ ಮಗು ನನಗೆ ಚೆನ್ನಾಗೇ ಇರುತ್ತೆ ಅಲ್ವಾ ಬಟ್ ಅದ್ರಲ್ಲಿ ಏನೋ ಕೊರತೆ ಇರೋದಕ್ಕೆ ನಾನು ಅವ್ರು ತಲುಪಿರಲ್ಲ ನೀವು ಹೇಳೋ ವಿಷಯ ಅವ್ರು ತಲುಪಿರಲ್ಲ ಅಷ್ಟೇ ಎಲ್ಲಿ ತಪ್ಪು ಮಾಡಿದ್ದೀವಿ ಅಂತ ಅರ್ಥ ಮಾಡ್ಕೊಂಡ್ರೆ ಅದ್ರಿಂದ ಸಿನಿಮಾ ಚೆನ್ನಾಗಿ ಮಾಡ್ತೀವಿ

ಬ್ಯಾಂಕ್ ಅಕೌಂಟ್ ನಾನು ಇಲ್ಲ ಅಂತ ಇಲ್ಲ ನೀನು ಹೋಗಿ ಬಂದಿಲ್ಲ ಸರ್ ಮಕ್ಕಳು ಸಾಯಂಕಾಲದವ್ರಿಗೆ ಏನು ಕೊಡಲ್ಲ ಸರ್ಕಾರದಾಗಿದೆ ಆಮೇಲೆ ಏನು ಕೊಡ್ತಾರೆ ನನಗೆ ಅವರು ದುಡ್ಡು ಕೊಡ್ಬೇಕು ಮಾಡಿ ದುಡ್ಡು ಮಾಡೇ ಕೊಡ್ಬೇಕು ಬರೇ ನಾನು ಏನು ಹೇಳ್ತಾರೆ ಏನು ಕಡಿಮೆ ಇಲ್ಲ ಅಂದ್ರೆ ನಾನು ಕೊಡೋದಿಲ್ಲ ಇವಾಗ ಬಾಲಿವುಡ್ ಇಂದ ನೀವು ಕರೆಸ್ದು ಇಂಟ್ರೊಡ್ಯೂಸ್ ಮಾಡ್ತಾ ಸೆಲೆಬ್ರಿಟಿಗಳೇ ಇಲ್ಲ ಸಾಕಷ್ಟು ಸಾಲು ಸಾಲು ಕಲಾವಿದರಿದ್ದಾರೆ ಅದರಲ್ಲೂ ಸಂಜಯ್ ದತ್ತ ಅಂತ ಕಲಾವಿದರು ನಿಮ್ಮೊಟ್ಟಿಗೆ ಆಫ್ಟರ್ ಲಾಂಗ್ ಟೈಮ್ ಆಕ್ಟ್ ಮಾಡ್ತಿದ್ದಾರೆ ಕೆ ಸಿನಿಮಾದಲ್ಲಿ ಸೊ ಹೇಗೆ ಅನ್ಸುತ್ತೆ ಸರ್ ಅವ್ರಿಗೆ ಆಲ್ರೆಡಿ ಪರಿಚಯ ಆಯ್ತು ನನಗೆ ಅವ್ರಿಗೆ ಒಂದು ಚಿಕ್ಕ ಪರಿಚಯ ಆಯ್ತು ನಾವು ಇದರಲ್ಲಿ ಅಲ್ಲಿ ಬ್ಯಾಂಕ್ ಹಾಕೋ ಪಟಾಯದಲ್ಲಿ ಒಂದು ಸರಿ ಮೀಟ್ ಮಾಡಿದ್ವಿ ನಾನಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೀನಿ ಅಂತ ಗೊತ್ತು ಅವ್ರಿಗೆ ಕರ್ಸ್ಬಿಟ್ಟು ನನ್ನ ಕ್ಯಾರಾಮಿನ್ ಕೊಟ್ಬಿಟ್ಟು ಹೊಟ್ಟೋದ್ರು ನೀವು ಮೇರೆ ಕ್ಯಾರಾಮಿನ ಯೂಸ್ ಬರೋ ಅಂತ ಸೊ ಆ ಥರ ಒಂದು ಚಿಕ್ಕ ಪರಿಚಯ ಆಯಿತು ಅವ್ರ ಫಾದರ್ಗೆ ನಮ್ಮ ಫಾದರ್ಗೆ ಪರಿಚಯ ಆಯಿತು ಸೊ ಆ ಥರ ಒಂದು ಚಿಕ್ಕ ಆಲ್ರೆಡಿ ನಿಮಗೆ ಎಲ್ಲೋ ಒಂದು ಕಡೆ ಗೊತ್ತು ಅನ್ನೋ ಒಂದು ಇದಿತ್ತು ದೋ ಎದುರುಗಡೆ ಎದುರುಗಡೆ ಜಾಸ್ತಿ ನಿಲ್ವ ಅದು ಇನ್ನು ಮಿಕ್ಕಿದ್ ಗೊತ್ತಲ್ಲ ಪ್ರೇಮ್ ಪಿಕ್ಚರ್ ಅದು ಎಲ್ಲರೂ ಇರ್ತಾರೆ ನಾವು ಇದ್ದು ಎಷ್ಟೇ ಮೊನ್ನೆ ಪ್ರೆಸ್ ಮೀಟಲ್ಲಿ ನೀವು ಮಾತು ಸ್ಟಾರ್ ಗಳು ವರ್ಷಕ್ಕೆ ಎರಡು ಮೂರು ಸಿನಿಮಾ ಮಾಡ್ಬೇಕು ತಪ್ಪು ಯಶು ದರ್ಶನ್ ಅವರೆಲ್ಲ ಬ್ಯಾಕ್ ಟು ಬ್ಯಾಕ್ ಮಾಡಿದ್ರೆ ಹೊತ್ತೋಗುತ್ತೆ ಅಂದ್ರೆ ಸುದ್ದಿ ಆಗಿದೆ ಅದು ದೊಡ್ಡ ಮಟ್ಟಕ್ಕೆ ವೈಬ್ರೇಷನ್ ಕ್ರಿಯೇಟ್ ಆಗಿದೆ ಸರ್ ಆ ಮಾತು ಇಲ್ಲ ಯಾವ ಮನೇಲಿ ಕೂಡ ಇಷ್ಟಪಡ್ತಾರೆ ಅವ್ರಿಗೆ ಇಷ್ಟಪಡೋದು ಬೇಕು ಅವ್ರಿಗೆ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ ಇವಾಗ ಯಶ್ ಇಸ್ ಒಂದು ಬ್ರ್ಯಾಂಡ್ ಇವಾಗ ಅವ್ನು ತಿಂಗಳಿಗೆ ಒಂದ್ ಸಿನಿಮಾ ಮಾಡೋಕಾಗಲ್ಲ ಅವ್ನು ಕೆ ಜಿ ಎಫ್ ಕಾಂಪೀಟ್ ಮಾಡಬೇಕು ಪ್ಲಸ್ ಆಲ್ ಓವರ್ ವರ್ಲ್ಡ್ ರೀಚ್ ಈಗ ನಾವು ಅದೇ ಎಕ್ಸ್ಪೆಕ್ಟ್ ಮಾಡ್ತೀವಿ ಕೆ ಜಿ ಎಫ್ ಮೇಲೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ ಸೊ ನಾಳೆ ಬೆಳಗ್ಗೆ ಪುಸ್ತಕ ಸ್ಟಾರ್ಟ್ ಮಾಡೋಕ್ಕಾಗಲ್ಲ ಈಗ ಒಂದು ಸ್ಟಾರ್ಟ್ ಮಾಡಿದರೆ ಎಲ್ಲರೂ ಅದ್ರ ಎನರ್ಜಿ ಅದಕ್ಕೆ ಹಾಕಣ್ಣ ಅಲ್ವಾ ಕನ್ನಡ ಇಂಡಸ್ಟ್ರಿನ್ ಮೇಲೆ ಕೆತ್ತೋಗೋರು ಯಾರು ಆದ್ರೆ ಏನಂತೆ ಆದೇಶ ಆಗಲಿ ದರ್ಶನ್ ಆಗಲಿ ಸುದೀಪ್ ಆಗಲಿ ಸಿನಿಮಾ ಇಂಡಸ್ಟ್ರಿನ ಇง ಎತ್ಕೊಂಡು ಹೋಗ್ತಾ ಇರ್ಬೇಕು ಮೇಲಕ್ಕೆ ಅಷ್ಟೇ ಸರ್ ಇವರದು ಓನ್ಲಿ 1% ಮೂವ್ ಟೋ ಫ್ಯಾಕ್ಟ್ ಸರ್ ಎಲ್ಲರೂ ವರ್ಷಕ್ಕೆ ಸುಮಾರು ಸಿನಿಮಾ ಮಾಡ್ಲೇ ಅಂತ ನೀವೆಲ್ಲಾ ಅಪೋಸಿಟ್ ಆಗಿ ಒಂದು ಕೌಂಟರ್ ಪೋಟ್ ಅಂತವರು ಅಂದ್ರೆ ಇಟ್ಸ್ ಆಲ್ ಫ್ಯಾಕ್ಟ್ ಮಾತಾಡ್ಬೇಕು ಅಷ್ಟೇ ಇರೋದನ್ನು ಮಾತಾಡಬೇಕು ಸುಮ್ಮನೆ ನಾವು ಬೇರೆ ನಮಗೋಸ್ಕರ ಮಾತಾಡೋದಲ್ಲ ಇಂಡಸ್ಟ್ರಿ ಅಂತ ಬಂದಾಗ ಇಂಡಸ್ಟ್ರಿ ಪರ ಮಾತ್ರ ಒಂದಾಗಿ ಮಾತಾಡ್ಬೇಕು ನಾನು ನನಗೋಸ್ಕರ ಮಾತಾಡೋದಲ್ಲವೇ ಅಲ್ಲ ನಾನು ಹೇಳಿದ 10 ಸಿನಿಮಾ ನನಕಡೆ ನಾನು ಮಾಡ್ತೀನಿ ಅಂತ ನನಗೆ ಮಾರ್ಕೆಟ್ ಇಲ್ಲ ಅಂತ ನಿಮ್ ಮಾಡಲ್ಲ ಅಂತೀರಾ ಸಿಂಪಲ್ ತನದು ಮಾರ್ಕೆಟ್ ಇದ್ದ ದಿವಸ ಇತ್ತು ಅಲ್ವಾ ಇಟ್ ಆಲ್ ಡಿಪೆಂಡ್ಸ್ ಒಂದು ಸಿನಿಮಾ ಇಟ್ಟಾರೆ ಮತ್ತೆ ಸಿನಿಮಾ ಬರುತ್ತಿಂದ ಅದು ಅದಂಗೆ ಜನಕ್ಕೂ ಬೇಕಲ್ವಾ ಒಂದ್ ಥಿಯೇಟರ್ ಒಳಗೆ ಹೋಗಿ ಯಾವ ಹೋಟ್ಲಿಗೆ ಹೋಗ್ತೀರಾ ನೀವು ತಿನ್ನೋದಕ್ಕೆ ನೀವು ಇಷ್ಟ ಆಗಿದ್ದು ಹೋಟ್ಲಿಗೆ ತಿನ್ನೋತಿರ ಅದ್ರ ಪಗಲ್ ಹತ್ತು ಯಾಕೆ ಹೋಗಲ್ಲ ನೀವು ಅವ್ನು ನಿಮ್ಮ ತರ ಬಂದು ನಾನು ಹೋಟ್ಲಿಗೆ ಬಂದಿಲ್ಲ ಅಂತ ಹೇಳ್ತಾನೆ ನಿಮಗೆ ಹೇಳಿದೇನ ಇಲ್ಲ ತಾನೆ ಹಂಗೆ ಅದು ಯಾವ ಸಿನಿಮಾ ಚೆನ್ನಾಗಿದೆ ಅವ್ನು ನೋಡ್ಕೊಂಡು ಹೋಗ್ತಾನೆ ಬಟ್ ಬೆಂಗಳೂರಲ್ಲಿ ಒಂದು ನಮ್ಗೆ ಯಾವಾಗ ಇದ್ದಿದ್ದ ಕಾಂಪಿಟೇಷನ್ ಆವಾಗಿದ್ದು ವಿ ಆರ್ ಕಾಂಪಿಟಿಂಗ್ ಆಲ್ ಟೈಮ್ ಫೈವ್ ಲಾಂಗ್ವೇಜಸ್ ಐದು ಭಾಷೆಗೂ ಇಲ್ಲಿ ಈಕ್ವಲ್ ಬಂದ್ಬಿಡ್ತು ಇವಾಗ ಕನ್ನಡ ಪ್ಲಸ್ ಆಮೇಲೆ ನೆಕ್ಸ್ಟ್ ಅನ್ನೋದು ಅದು ಕೊಡಬೇಕಾದ್ರೆ ಗೌರವ ಅದು ನಮ್ಮ ನಾಡಲ್ಲಿ ನಮ್ಮ ಕರ್ನಾಟಕ ಫಸ್ಟ್ ಕೊಡಬೇಕು ಅನ್ನೋದೇ ನಾವು ಕೇಳೋದು ಸಿನಿಮಾ ಅಂತ ಬಂದಾಗ ಅವ್ನು ಇಷ್ಟಪಟ್ಟು ಯಾವುದಕ್ಕೆ ಹೋಗ್ತೀವಿ ಅದು ಅವನು ಬಿಟ್ಟಿದ್ದದು ಚೆನ್ನಾಗಿಲ್ಲ ಯಾವುದಕ್ಕೆ ಬೇಕಾದ್ರೆ ಬರ್ತೇನೆ ಶಿವನ್ ಕಣ್ಣು ಮೂರನೇ ಕಣ್ಣು ನಾನು ಇನ್ನೂ ತೆಗ್ದಿಲ್ಲ ಅವ್ನು ಅನೇ ಮೇಲೆ ಇಟ್ಕೊಂಡೆ ನಾನು ಉಳಿಯದಲ್ಲಿಟ್ಕೊಂಡೆ